ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಹಾರಕೂಡ ಗ್ರಾಮದಲ್ಲಿ ಹಾರಕೂಡ ಶ್ರೀಮಠದ ವತಿಯಿಂದ, ಚನ್ನಬಸವೇಶ್ವರ ಸಂಸ್ಥಾನ ಹಿರೇಮಠದ ವತಿಯಿಂದ ಮತ್ತು ಪರಿಸರ ವಾಹಿನಿ ವತಿಯಿಂದ ಇಂದು ವಿಶ್ವ ಪರಿಸರ ದಿನಾಚರಣೆ, ಪರಿಸರ ಸಂರಕ್ಷಣೆ ಬಗ್ಗೆ ಅರಿವು ಮೂಡಿಸುವಂಥ ಈ ಕಾರ್ಯಕ್ರಮ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ಡಾಕ್ಟರ್ ಚನ್ನವೀರ ಶಿವಾಚಾರ್ಯರ ಒಂದು ದಿವ್ಯ ಮಾರ್ಗದರ್ಶನದ ಮೇರೆಗೆ ಅವರ ಘನ ಅಧ್ಯಕ್ಷತೆಯಲ್ಲಿ ಶ್ರೀಮಠದಲ್ಲಿ ನಾವು ಪ್ರತಿ ವರ್ಷ ಆಚರಿಸ್ತಾ ಇದ್ದೇವೆ. ಇಂದು ಎರಡು ಸಾವಿರ ಇಪ್ಪತ್ತೊಂದು ಐದನೇ ವಿಶ್ವ ಪರಿಸರ ದಿನಾಚರಣೆ ಅವರ ಮಾರ್ಗದರ್ಶನದ ಮೇಲೆ ಚನ್ನಬಸವೇಶ್ವರ ಸಂಸ್ಥಾನ ಹಿರೇಮಠದಲ್ಲಿ ಹಿರೇಮಠದ ವತಿಯಿಂದ, ಪರಿಸರ ವಾಹಿನಿ ವತಿಯಿಂದ ಇಂದು ನಮ್ಮ ವಿಶ್ವ ಪರಿಸರ ದಿನಾಚರಣೆ ಕಾರ್ಯಕ್ರಮ ಶ್ರೀಮಠದಲ್ಲಿ ಪೂಜ್ಯ ಇಡೀ ರಾಜ್ಯಕ್ಕೆ ಮಾದರಿಯಾದಂಥ ಧಾರ್ಮಿಕ ಕಾರ್ಯಕ್ರಮ ಮಾಡುವ ಮುಖಾಂತರ ಎಲ್ಲ ಭಕ್ತರ ಹೃದಯವನ್ನು ಗೆದ್ದಿರುವಂಥ, ಇಡೀ ರಾಜ್ಯಕ್ಕೆ ಮಾದರಿಯಾದಂಥ ಕಾರ್ಯಕ್ರಮ ಮಾಡುವ ಮುಖಾಂತರ ಭಕ್ತರ ಹೃದಯವನ್ನು ಗೆದ್ದಿರುವಂಥ ಸರ್ವಧರ್ಮದ ಜನತೆಯ ಆರಾಧ್ಯ ದೇವರಾಗಿರುವಂಥ ಸನ್ಮ ಪೂಜ್ಯ ಶ್ರೀ ಶ್ರೀ ಡಾಕ್ಟರ್ ಚನ್ನವೀರ್ ಶಿವಾಚಾರ್ಯ ಒಂದು ಮಾರ್ಗದರ್ಶನದಲ್ಲಿ ಇಂದು ಈ ವಿಶ್ವ ಪರಿಸರ ಇಪ್ಪತ್ತೈದನೇ ಎರಡು ಸಾವಿರ ಇಪ್ಪತ್ತೈದನೇ ಒಂದು ವಿಶ್ವ ಪರಿಸರ ದಿನಾಚರಣೆ ಅವರ ಅಮೃತ ಹಸ್ತದಿಂದ ಸಸಿ ವಿತರಣೆ ಮತ್ತು ಪರಿಸರ ಸಂರಕ್ಷಣೆ ಜನಜಾಗೃತಿ ಕಾರ್ಯಕ್ರಮಕ್ಕೆ ಇಂದು ಚಾಲನೆ ಕೊಡಲಿದ್ದಾರೆ. ಅವರಿಗೆ ಎಲ್ಲ ನಮ್ಮ ಹಾರಕೂಡ ಶ್ರೀಮಠದ ಎಲ್ಲ ಭಕ್ತಾದಿಗಳ ಪರವಾಗಿ, ನಮ್ಮ ಪರಿಸರ ವಾಹಿನಿ ಪತ ಪರವಾಗಿ, ಎಲ್ಲ ಭಕ್ತಾದಿಗಳ ಪರವಾಗಿ, ನಮ್ಮ ಶಾಲಾ ಮಕ್ಕಳ ಪರವಾಗಿ ಬ ಭಕ್ತಿಪೂರ್ವಕ ಹಾರ್ದಿಕ ಹಾರ್ದಿಕ ಪ್ರಣಾಮಗಳು. ಮತ್ತು ಎರಡು ಸಾವಿರ ಇಪ್ಪತ್ತೈದನೇ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಅವರಿಗೆ ಭಕ್ತಿಪೂರ್ವಕದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಈಗ ನಮ್ಮ ಸಮಾಜ ಕಾರ್ಯಕರ್ತರು, ನಮ್ಮ ನಿಮ್ಮೆಲ್ಲರ ಸದಾ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡಿರುವಂಥ, ನಮ್ಮ ಪರಿಸರ ವಾಹಿನಿಯ ಒಂದು ಜೊತೆಯಾಗಿ ನಮ್ಮ ಸೇವೆ ಸಲ್ಲಿಸಿರುವಂಥ ಸಮಾಜ ಕಾರ್ಯಕರ್ತರಂಥ ನಮ್ಮ ಅಸ್ಲಾಮಿಯ ಚುಡುಗುಪ್ಪ ಅವರು, ನಾವು ನಾವು ಇಬ್ಬರು ಕಲಿತು ಅವರಿಗೆ ಪೂಜ್ಯರಿಗೆ ಬೃಹದಾಕಾರದ ಹಸಿರು ಒಂದು ಹಾರ ಹಾಕಿ ವಿಶ್ವ ಇವತ್ತು ಹಸಿರು ದಿನಾಚರಣೆ ಇದ್ದಕ್ಕೋಸ್ಕರ ವಿಶ್ವ ಪರಿಸರದ ಎರಡು ಸಾವಿರ ಇಪ್ಪತ್ತೈದು ಈ ವರ್ಷದ ಧ್ಯೇಯವಾಕ್ಯ ಅಂದರೆ, ಮೇನು ಉದ್ದೇಶ ಅಂದರೆ ಪ್ಲಾಸ್ಟಿಕ್ ಹಿಮ್ಮೆಟ್ಟಿಸಿ, ಪ್ಲಾಸ್ಟಿಕ್ ತೊಲಗಿಸಿ, ಭೂಮಿ ರಕ್ಷಿಸಿ, ಜೊತೆಗೆ beat the pollution pollution plastic ಮಾಲಿನ್ಯ ಬಗ್ಗೆ ಒಂದು ಚಿಂತನೆ ಇದೆ ವರ್ಷ ಇಡೀ. ಇಂದು ವಿಶ್ವದ ಕೊರಿಯಾ ದೇಶದಲ್ಲಿ ಈ ಒಂದು ಆಚರಣೆ ಅತಿಥಿಯ ರಾಷ್ಟ್ರವಾಗಿ ಆಚರಿಸ್ತಾ ಇದ್ದೇವೆ ನಾವು. ಇಂದು ನಮ್ಮ ಪರಿಸರ ವಾಹಿನಿಯಿಂದ ಬೀದರ್ ಜಿಲ್ಲೆಯ ಕರ್ನಾಟಕ ರಾಜ್ಯಕ್ಕೆ ಸುಪ್ರಸಿದ್ಧ ಮಠವಾದಂಥ ಶ್ರೀಮಠದಲ್ಲಿ ನಾವು ಈ ವಿಶ್ವ ಪರಿಸರ ದಿನಾಚರಣೆ ಆಚರಿಸ್ತಾ ಇದ್ದೇವೆ. ಅದಕ್ಕಾಗಿ ಅಸ್ಲಾಮಿಯವರು ನಾವು ಕಲಿತು ಪೂಜ್ಯರಿಗೆ ಸನ್ಮಾನಿಸ್ತಾ ಇದ್ದೇವೆ. ವಿಶ್ವ ಪರಿಸರ ದಿನಾಚರಣೆಗೆ ಕಾಡು ಬೆಳೆಸಿ ನಾಡು ಉಳಿಸಿ, ಕಾಡು ಬೆಳೆಸಿ.
ಸರ್ ಸರ್ ನೋಡಿ.
झाड़ लगाओ हारकुड़ बचाओ, झाड़ लगाओ झाड़ लगाओ ದೇಶ ಬಚಾओ, झाड़ लगाओ. ಹಸಿರು ಕರ್ನಾಟಕಕ್ಕೆ ಜಯವಾಗಲಿ, ಹಸಿರು ಕರ್ನಾಟಕಕ್ಕೆ. ಶಿಕ್ಷಣವೇ ಶಕ್ತಿ, ಶಿಕ್ಷಣವೇ ನಿಷೇಧಿಸಿ ನಿಷೇಧಿಸಿ ಪ್ಲಾಸ್ಟಿಕ್ ನಿಷೇಧಿಸಿ ನಿಷೇಧಿಸಿ ಪ್ಲಾಸ್ಟಿಕ್ ಮಾಲಿನ್ಯ ಹೋಗಲಾಡಿಸಿ ಪ್ಲಾಸ್ಟಿಕ್ ಮಾಲಿನ್ಯ. ಶಿಕ್ಷಣವೇ ಶಕ್ತಿ, ಶಿಕ್ಷಣವೇ ಡಾಕ್ಟರ್ ಚನ್ನವೀರ್ ಶಿವಾಚಾರ್ಯರಿಗೆ, ಹಸಿರು ಕರ್ನಾಟಕಕ್ಕೆ ಶಿಕ್ಷಣವೇ. ಜೈ ಜವಾನ್ ಜೈ ಕಿಸಾನ್ ಜೈ ಜವಾನ್. ಕಾರ್ಯಕ್ರಮದಲ್ಲಿ ಗ್ರಾಮದ ಗಣ್ಯರಾಗಿರುವಂಥ ಯಲ ಯಲಗುಂಡಿ ಗ್ರಾಮದ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಅವರು ಆಗಮಿಸಿದರೆ ಅವರಿಗೆ ಕೂಡ ಪೂಜ್ಯರ ಆಶೀರ್ವದಿಸ್ತಾ ಇದ್ದಾರೆ.
ಪಂಡಿ ಯಲಗುಂಡಿ ಗ್ರಾಮದ ಪಂಡಿತರು ಪಂಡಿತ್
ಜೊತೆಗೆ
ಗ್ರಾಮದ ಮಾಜಿ
ಗ್ರಾಮದ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರು ಮಹಾದೇವ್ ಪೂಜಾರಿ ಅವರು ಮತ್ತು ಬಿ ವೀರ ಮಹಾದೇವಪ್ಪ ಪೂಜಾರಿ ಅವರು, ವಿಜಯಕುಮಾರ್ ಅವರು ಸರ್ ಅವರು, ಸಂಗುಳಿಗೆ ಪಂಡಿತರವರು ಮತ್ತು ಬಿ ಕೆ ನಮ್ಮ ಬೀದರ್ ಜಿಲ್ಲೆಯಲ್ಲಿ ತುಂಬ ಅತ್ಯುತ್ತಮವಾಗಿ ಆಡಳಿತ ನೀಡಿರುವಂಥ ನಮ್ಮ ಉಪಕಾರ್ಯದರ್ಶಿಯಾದಂಥ ಬಿ ಕೆ ಹಿರೇಮಠ ಸಾಹೇಬರಿಗೆ ಕೂಡ ನಮ್ಮ ಪರವಾಗಿ ಅವೇ ಅವೇ ನಿವೃತ್ತ ಅವರಿಗೆ ಕೂಡ ಸ್ವಾಗತ ಸುಸ್ವಾಗತ.
ಹಾಂ ಮಾದೇವ ಪೂಜಾರಿ ಮಾದೇವ ಪೂಜಾರಿ ಹಾಂ ಹೆಚ್ಚು ವಿಜಯಕುಮಾರ್ ಸಂಗೊಳ್ಗಿ ಪಂಡಿತ್ ಬಿ ಕೆ ಹಿರೇಮಠರು ಬರ್ರಿ ನಿವೃತ್ತ ಉಪಕಾರ್ಯದರ್ಶಿಗಳು ಈಗ ಇದ್ದಂಗೆ ಇರ್ತಾರೆ ಅವರು.
ವೆರಿ
ಮತ್ತು ಇವರು ಪಂಡಿತ್ ಅವರಿಗೆ ದೇಗಾಂವ್. ಹಾಂ, ದೇಗಾಂವ್.
ಬನ್ನಿ.
ಇಲ್ಲ I G M sir I G sir
ನೋಡಿ ನೋಡಿ ಸರ್ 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 ಮತ್ತೆ ಸರ್ ಒಂದು ನಿಮಿಷ.
ಕಾಡು ಬೆಳೆಸಿ, ಸಸಿ ಬೆಳೆಸಿ, ಹಾರ್ಕೋಡು ಉಳಿಸಿ, ಸಸಿ ಬೆಳೆಸಿ.
ಇಲ್ಲಿ ನೋಡಿರಿ ಸರ್. ಮತ್ತೆ ರೀ ಹರ ಹರ ಹಿಂದೆ ರೀ.
ಈ ಕಡೆ ಬರ್ರಿ, ಈ ಕಡೆ ಈ ಕಡೆ
ನೀವು ಹಿಂದಕ್ಕೆ ಬರ್ರಿ ಪ್ಲೀಸ್. ನೀವು ಒಳಗೆ ಹೊಂಟ್ರಿ ಹೋಗಿ ನೋಡಿರಿ.
ಆ ಕಡೆ. ಹಸಿರೇ ಉಸಿರು, ಹಸಿರೇ ಶಿಕ್ಷಣವೇ. ವಿಶ್ವ ಪರಿಸರ ದಿನಾಚರಣೆಗೆ, ವಿಶ್ವ ಪರಿಸರ ದಿನಾಚರಣೆಗೆ save save water, save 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 environment, save save. ಉಳಿಸಿ ಉಳಿಸಿ ಪರಿಸರ ಉಳಿಸಿ, ಉಳಿಸಿ ಉಳಿಸಿ.
ಬೀದರ್ ಜಿಲ್ಲೆಯ ನಮ್ಮ ಬಸವ ಕಲ್ಯಾಣ ತಾಲೂಕಿನ ಹಾರಕೂಡದ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಇಂದು ವಿಶ್ವ ಪರಿಸರ ದಿನಾಚರಣೆ ಎರಡು ಸಾವಿರ ಇಪ್ಪತ್ತೈದು ನಮ್ಮ ಸುಕ್ಷೇತ್ರ ಹಾರಕೂಡದ ಚನ್ನಬಸವೇಶ್ವರ ಸಂಸ್ಥಾನ ಮಠದಲ್ಲಿ ವಿಶ್ವ ಪರಿಸರ ದಿನಾಚರಣೆ ಆಚರಿಸ್ತಾ ಇದ್ದೇವೆ. ಪೂಜ್ಯ ಇಡೀ ಒಂದು ರಾಜ್ಯಕ್ಕೆ ಮಾದರಿಯಾದಂಥ ಧಾರ್ಮಿಕ ಕಾರ್ಯಕ್ರಮ ಮಾಡುವ ಮುಖಾಂತರ ಶಿಕ್ಷಣ, ಸಾಹಿತ್ಯ, ಸಂಸ್ಕೃತಿ, ಕನ್ನಡ ನಾಡು ನುಡಿಯ ಸಂರಕ್ಷಣೆಗಾಗಿ ಹಗಲಿರುಳು ಶ್ರಮಿಸುತ್ತಿರುವಂಥ ಭಕ್ತರ ಅಳುವಳುತ್ತಾ ಬರುವವರಿಗೆ, ಸಮಸ್ಯೆಗಳಿಂದ ಬರುವಂಥ ಭಕ್ತರಿಗೆ, ಅಳುವಳುತ್ತಾ ಬರುವ ಭಕ್ತರಿಗೆ ಏನಾದರೂ ನಗುನಗುತ್ತಾ ಕಳಿಸುವ ಸ್ವಾಮೀಜಿಯವರಂದ್ರೆ ನಮ್ಮ ಪೂಜ್ಯ ಡಾಕ್ಟರ್ ಚನ್ನವೀರ ಶಿವಾಚಾರ್ಯ. ಹಲವಾರು ದುಃಖ ದುಮ್ಮಾನಗಳಿಂದ ಪೂಜ್ಯರ ಹತ್ತಿರ ಬರ್ತಾರೆ. ಅವ್ರು ಬಂದು ಅವರ ಆಶೀರ್ವಾದ ತೆಗೆದುಕೊಂಡ ಮೇಲೆ ತುಂಬ ಖುಷಿ ಖುಷಿಯಾಗಿ ನಗು ನಗುತ್ತಾ ಹೋಗುವಂಥ ಮಠಗಳಲ್ಲಿ ಈ ಮಠ ಪೂಜ್ಯರ ಒಂದು ಮಠ ಒಂದಾಗಿದೆ. ಇಂದು ವಿಶ್ವ ಪರಿಸರ ದಿನಾಚರಣೆ. ನಾವು ನೀವೆಲ್ಲ ವೈಜ್ಞಾನಿಕ, ತಾಂತ್ರಿಕ ಯುಗ, ಮೊಬೈಲ್ ಯುಗ, ಹೈಬ್ರಿಡ್ ಯುಗದಲ್ಲಿ ವಾಸಿಸ್ತಾ ಇದ್ದೇವೆ. ಸಕಾಲದಲ್ಲಿ ಮಳೆ ಬರ್ತಾ ಇಲ್ಲ. ಮಹಾ ಮಹಾ ಮಳೆ ಅಂದರೆ ಮಹಾಮಳೆ. ನೀವೆಲ್ಲ ನೋಡಿದ್ರಿ ಇವಾಗ ಈ ವರ್ಷದ ಘಟನೆ, ಈ ಕೊನೆಯ ಬೇಸಿಗೆಯಲ್ಲಿ. ಇದೆಲ್ಲ ಯಾಕಾಗುತ್ತೆ ಅಂದರೆ ಪರಿಸರ ಸಮತೋಲನ. ಪರಿಸರ ಸಮತೋಲನ ಮೂವತ್ತ್ಮೂರು ಪ್ರತಿಶತ ಅರಣ್ಯ ಬೇಕು. ಜನಸಂಖ್ಯೆ ಸ್ಫೋಟ ಇತ್ಯಾದಿ ಕಾರಣದಿಂದ ಹಾರ್ಕೋಡ್ ಮುಡುಬಿತನ ಬರೋದು ಇನ್ನೊಂದು ಸ್ವಲ್ಪ ದಿವಸ ಆದರೆ ಇದೆಲ್ಲ ಜನಸಂಖ್ಯೆ ಸ್ಫೋಟ. ಇದರಿಂದ ಏನಾಗ್ತಾ ಇದೆ, ನಮ್ಮ ಪರಿಸರ ಸಮತೋಲನ ಆಗ್ತದೆ. ಕೇವಲ ಎಲೆವೆನ್ ಪರ್ಸೆಂಟ್ ವಿಶ್ವದಲ್ಲಿ ಅರಣ್ಯ ಇದೆ. ಬೀದರ್ ಜಿಲ್ಲೆಯಲ್ಲಿ ಎಷ್ಟು ಅರಣ್ಯ? ಇಡೀ ಚಿಟಗುಪ್ಪ ಮತ್ತು ಬಸವ ಕಲ್ಯಾಣ ಹಸಿರು ಹೊದಿಕೆ ಹೆಚ್ಚಳ ಆಗಿದೆ. ನಿಮ್ಮ ಬಸವ ಕಲ್ಯಾಣ ಎಲ್ಲ ಓವರಾಲ್ ಸೇರಿ ಬೀದರ್ ಜಿಲ್ಲೆ ಏಳು ಪರ್ಸೆಂಟ್ ಅರಣ್ಯ ಆಗಿದೆ. ಅಂದರೆ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಜರ ಅರಣ್ಯ ನಮ್ಮ ಬೀದರ್ ಜಿಲ್ಲೆ ಹೆಚ್ಚಳ ಆಗ್ತಾ ಇದೆ. ಅದೆಲ್ಲ ಇಂಥ ಪೂಜ್ಯರ ಆಶೀರ್ವಾದ. ಪೂಜ್ಯ ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಅಂತ ಸ್ವಾಮೀಜಿಯವರು ಅವರು ಪ್ರತಿ ವರ್ಷ ಈ ಥರ ಮಕ್ಕಳಲ್ಲಿ, ಸಾರ್ವಜನಿಕರಲ್ಲಿ, ಎಲ್ಲೇ ಸ ಸಭೆ ಸಮಾರಂಭಗಳಲ್ಲಿ ಹೋದಾಗ ಪರಿಸರ ಬಗ್ಗೆ ಅರಿವು ಮೂಡಿಸ್ತಾ ಇರುವುದಕ್ಕೆ ಅವರಿಗೆ ಕೋಟಿ ಕೋಟಿಯ ಧನ್ಯವಾದಗಳು. ಇದೆಲ್ಲ ಇಂಥ ಪೂಜ್ಯರ ಒಂದು ಆಶೀರ್ವಾದದಿಂದ ಬೀದರ್ ಜಿಲ್ಲೆ ಹಸಿರು ಹೊದಿಕೆ ಹೆಚ್ಚಳ ಆಗ್ತಾ ಇದೆ. ಏಳು ಪರ್ಸೆಂಟ್, ಚಿಂಚೋಳಿ ನಾಲ್ಕು ಪರ್ಸೆಂಟ್. ನೋಡಿ ಎಂಥ ಆಘಾತಕರ ಸುದ್ದಿಗಳೆಲ್ಲ. ಕಲಬುರಗಿ ಬಿಸಿಲು ನಾಡಾಗಿದೆ.
ಓ ಎನರ್ಜಿ ಬರ್ತದ ಅಂತೇಳಿ ಗಿಡ ಕಡಿತಾರ, ಹಂಗೆ ಸಲ ಗಿಡ ಕಡಿಬೇಡ
ಆಯ್ತು,
ಹೇಳ್ರಿ.
ಹೇಳ್ತೀನಿ ಹೇಳ್ತೀನಿ ಭಾಷಣ ಹೇಳ್ತೀನಿ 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 ನೋಡ್ರಿ, ವನ್ಯಪ್ರಾಣಿ ನಮ್ಮ ದೇಶದ ಸಂಪತ್ತು.
ಹೇಳ್ರಿ.
ಪರಿಸರ ಸಮತೋಲನ ಕಾಪಾಡಿ ಪ್ರಾಣಿ ಪಕ್ಷಿಗಳು ನಮಗೆ ತುಂಬಾ ತುಂಬಾ ಸಹಾಯ ಮಾಡ್ತಾ ಇದೆ.
ಮೇನ ಗಿಡದಲ್ಲಿಂದ ನೀರು ಅಂತ ಹೇಳ್ರಿ ಅವ್ರಿಗೆ ನೀವು.
ಹಾಂ ಹೌದು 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 ಹಾಂ ಮರಗಿಡಗಳು ನಮಗೆ ಪರಿಸರ ಸಮತೋಲನ ಕಾಪಾಡಿ ಮರಗಿಡಗಳ ಪಾತ್ರ ಅದ್ಭುತ ಇದೆ. ಭೂಮಿಗೆ ನೀರಿಂಗಿಸುವಂಥ ಕೆಲಸ ಮಾಡ್ತದೆ. ಒಂದು ಮರದ ಬೆಲೆ ಹೇಳ ಮುಗಿಸ್ತದೆ. ಪೂಜ್ಯರು ನಮಗೆ ಒಳ್ಳೆ ಮಾರ್ಗದರ್ಶನ ಮಾಡಿದ್ರು. ಒಂದು ಐವತ್ತು ವರ್ಷದ ಒಂದು ಹೆಮ್ಮರ ನಿಮ್ಮ ಹಾರ್ಕೂಡದಾಗ ಎಷ್ಟು ಬೆಲೆ ಕಟ್ತಾರೆ ಮಾರಾಟ ಮಾಡಿದ್ರೆ? ಐದು ಸಾವಿರ ಹತ್ತು ಸಾವಿರ. ಆದರೆ ನಮ್ಮ ವಿಜ್ಞಾನಿಗಳ ಲೆಕ್ಕಾಚಾರದಲ್ಲಿ, ನಮ್ಮ ಲೆಕ್ಕಾಚಾರದಲ್ಲಿ ಹದಿನೈದು ಲಕ್ಷ ಎಪ್ಪತ್ತು ಸಾವಿರ ಬೆಲೆ ಬಾಳುವಂಥ ಕೆಲಸ ಒಂದು ಹೆಮ್ಮರ ಮಾಡುತ್ತದೆ. ನೋಡ್ರಿ, ಒಂದು ಮರ ಐದು ವರ್ಷದಲ್ಲಿ ಐದು ಲಕ್ಷ ಲೀಟರ್ ಭೂಮಿಗೆ ನೀರಿಂಗಿಸುತ್ತದೆ. ಭೂಮಿಯ ನಾ ರೈತರಿಗೆ ಮಣ್ಣೆ ಬಂಗಾರ ಅಂತ ಹೇಳ್ತಾ ಇದ್ದೆ, ರೈತರಿಗೆ ಮಣ್ಣೆ ಬಂಗಾರ ಅಂತ ಹೇಳ್ತಾ ಇದ್ದೆ. ಒಂದು ಇಂಚು ಮಣ್ಣು ತಯಾರಾಗಬೇಕಾದ್ರೆ ಒಂದು ಸಾವಿರ ವರ್ಷ ಬೇಕು. ಅದಕ್ಕೆ ಎಲ್ಲಿ ಮರಗಳು ಇರ್ತವೆ, ಎಲ್ಲಿ ಕಾಡು ಇರ್ತವೆ, ಮಣ್ಣು ಕೊಚ್ಕೊಂಡು ಹೋಗಿರೋ ತಡೆಗಟ್ಟುವ ಶಕ್ತಿ ಮರಗಿಡಗಳಿದೆ. ಮತ್ತು ಪ್ರಾಣಿ ಪಕ್ಷಿಗಳಿಗೆ ಆಸರೆ ಆಗುತ್ತದೆ. ನಾವು ನೋಡ್ರಿ, ನಮ್ಮ ಹುಡುಗರಿಗೆ ಕ್ಯಾರಮ್ ಬೋರ್ಡ್ ಹಿಡಿದು ಬ್ಯಾಕ್ ಬ್ಲ್ಯಾಕ್ ಬೋರ್ಡ್ ಹಿಡಿದು ಎಲ್ಲ ಎಲ್ಲ ನಮ್ಮ ಕಟ್ಟಿಗೆಲಿಂದ. ನಾವು ಹುಟ್ಟಿನಿಂದ ಸಾಯುವವರೆಗೆ ಮರಗಿಡವು ನಮಗೆ ಕಾಮಧೇನು ಕಲ್ಪವೃಕ್ಷ. ನಮ್ಮ ಮಮ್ಮಿ ಕೇಳಿದೆ ನಾನು ಬಾಣ್ತಾನೆ ಎಲ್ಲ ಆಗ್ಯದ ಅಂತ. ಏ ನಮ್ಮ ಮನೆಗೆ ಆಗ್ಯದ ಅಂದ್ರು. ಸುಡು ಸುಡು ಬಿಸಿಲಾಗ ಮೇದಾಗ ಪಂಡಿತ್ ಜವನವ್ರು ಹುಟ್ಟಿ ತೀರ್ಕೊಂಡ್ರೆ ಅವತ್ತೇ ಹುಟ್ಟಿದೆ ಅಂದ್ರೆ ನಮ್ಮ ತಾಯಿಯವರು. ಈಗ ಏನಾಗಿದೆ, ಎಲ್ಲ ಸೀಸ್ರಿನ್ ಸೀಸ್ರಿನ್, ಇದು ಪರಿಸರ ಅಸಮತೋಲನ. ಅದಕ್ಕಾಗಿ ಗಿಡಗಳು ಹುಟ್ಟಿದ ತಕ್ಷಣ ಏನು ಮಾಡ್ತಾರೆ ಸೂಲ್ಗಿತ್ತಿಯರು, ಅವಾಗ ಮರದ ಬುಟ್ಟಿಯಲ್ಲಿ ಹಾಕ್ತಾ ಇದ್ರು. ಅದಕ್ಕಾಗಿ ನಮ್ಮ ವಿಜ್ಞಾನಿಗಳು ಹೇಳ್ತಾರೆ, ಹುಟ್ಟಿನಿಂದ ಸಾಯುವವರೆ ಮರ ಗಿಡಗಳು ನಮಗೆ ತುಂಬಾ ತುಂಬಾ ಸಹಾಯ ಮಾಡ್ತಾ ಇವೆ. ಸತ್ತಾಗ ಅಂತ್ಯಕ್ರಿಯೆಗೆ ಅವರವರ ಜಾತಿ ಧರ್ಮದ ಪ್ರಕಾರ ಸುಡೋರು ಸುಡ್ತಾರೆ, ಸಮಾಧಿ ಮಾಡೋರು ಸಮಾಧಿ ಮಾಡ್ತಾರೆ, ಅಂತ್ಯಕ್ರಿಯೆ ಮಾಡ್ತಾರೆ. ಅದಕ್ಕೆ ಮರಗಿಡಗಳು ಹುಟ್ಟಿನಿಂದ ಸಾಯುವವರೆಗೆ ನಮಗೆ ತುಂಬಾ ತುಂಬಾ ಉಪಕಾರ ಕೆಲಸ ಮಾಡ್ತಾ ಇದ್ದಾವೆ. ದಯವಿಟ್ಟು ಮರಗಿಡಗಳು ನಮ್ಮ ದೇವ್ರ ಸಮಾನ, ಚನ್ನಬಸವ ಶಿವಯೋಗಿಗಳ ಸಮಾನ. ಗಿಡಗಳು ನಾವು ದೇವರ ರೂಪದಲ್ಲಿ ಕಾಣಬೇಕಾಗಿದೆ. ಇಂದು ಪರಿಸರ ಅಸಮತೋಲನ ನೋಡಿ ಇಡೀ ವಿಶ್ವನೇ ಹೊತ್ತು ಉರಿತಾ ಇದೆ. ಅಣ್ಣ ಬಸವಣ್ಣವರು ನಮ್ಮ ಪೂಜ್ಯರು ಎಲ್ಲ ಹೇಳ್ತಾ ಇದ್ದಾರೆ, ಗಿಡಗಳು ಹಚ್ರಿ ಹಚ್ರಿ ಅಂತ. ನಾವು ಯಾರು ಕೇಳ್ತಾ ಇಲ್ಲ, ಗಿಡ ಕಡಿತಾ ಇದ್ದೇವೆ. ಅಣ್ಣ ಬಸವಣ್ಣವರು ಕೂಡ ಹನ್ನೆರಡನೇ ಶತಮಾನದಲ್ಲಿ ಹೇಳಿದ್ದಾರೆ, ಒಲೆಗೆ ಉರಿ ಹತ್ತಿದರೆ ನಿಲ್ಲಿಸಬಹುದು, ಧರೆಗೆ ಉರಿ ಹತ್ತಿದರೆ ನಿಲ್ಲಿಸಬಹುದೇ? ನೋಡ್ರಿ, ಮಲ್ಯ ಸಾಬ್ರವ್ರ ಮನೆಗೆ ಉರಿ ಹತ್ತಿರವ್ರು ಆರಿಸ್ಬೋದು, ಇಡೀ ಹಾರ್ಕೊಂಡು ಹೊತ್ತು ಉರಿದ್ರೆ ಆರಿಸಬಹುದೇ? ಆ ಥರ ಭೂಮಿ ತಾಯಿ ಬೆಂಕಿ ಚೆಂಡಾಗದೆ ಹೊತ್ತು ಉರಿತಾ ಇದ್ದಾಳೆ. ಅದಕ್ಕಾಗಿ ಈ ತಾಪಮಾನ ಹೆಚ್ಚಳದಿಂದ ತುಂಬ ದುರ್ಘಟನೆ ಸಂಭವಿಸಲಿ, ವಾಯುಗುಣದಲ್ಲಿ ಬದಲಾವಣೆಯಾಗಲಿದೆ. ಒಂದೇ ಮಾತು ಮಾತು ಹೇಳಿ ಮುಗಿಸ್ತಾ ಇದ್ದೀನಿ, ಜೀವ ವೈವಿಧ್ಯದ ಮೇಲೆ ತುಂಬಾ ತುಂಬಾ ಪರಿಣಾಮ ಬೀರಲಿದೆ. ಈ ವರ್ಷದ ಚಿಂತನೆ ಏನಿದೆ? ಪ್ಲಾಸ್ಟಿಕ್ ನಿಷೇಧಿಸಿ. ಈ ವರ್ಷದ ಘೋಷವಾಕ್ಯ ಎಲ್ಲ ನೆನ್ಪಿಡ್ಬೇಕು ಎಂಟನೇ ಒಂಬತ್ತದವರು. ಎರಡು ಸಾವಿರ ಇಪ್ಪತ್ತೈದನೇ ಘೋಷವಾಕ್ಯ ಏನು? ಮುಂದೆ ನೀವು ಇಂಜಿನಿಯರ್, ಡಾಕ್ಟರ್, ಮುಂದೆ ನೀವು ತಹಶೀಲ್ದಾರ್ ಇತ್ಯಾದಿ ದೊಡ್ಡ ದೊಡ್ಡ ಅಧಿಕಾರಿಗಳಾಗಬೇಕಾದ್ರೆ ನಮಗೇ ಬರ್ತಾವ. ಅದಕ್ಕೆ ಎಲ್ಲ ಪರಿಸರ ನೆಗ್ಲೆಕ್ಟ್ ಮಾಡಬೇಡ್ರಿ. ವಿದ್ಯಾರ್ಥಿಗಳು ಹೇಳ್ತಾ ಇದ್ದೀನಿ, ಇವೇ ಪಕ್ಷ ಪರಿಸರ ಸಂಬಂಧ ಎಷ್ಟು ಅರಣ್ಯ ಬೇಕು, ವಿಶ್ವದಲ್ಲಿ ಎಷ್ಟಿದೆ, ಬೀದರ್ ಜಿಲ್ಲೆಯಲ್ಲಿ ಎಷ್ಟಿದೆ, ಕರ್ನಾಟಕದಲ್ಲಿ ಎಷ್ಟಿದೆ, ಎಲ್ಲ ನೆನಪಿಡಬೇಕು. ಈ ವರ್ಷದ ಘೋಷವಾಕ್ಯ beat the plastic pollution, plastic ಮಾಲಿನ್ಯ ಹೋಗಲಾಡಿಸಿ.
ಹತ್ತೊಂಬತ್ತು ನೂರ ಎಪ್ಪತ್ತೆರಡರಿಂದ ಒಂದೇ ಇದು ನಮ್ಮ ವಿಶ್ವ ಪರಿಸರ ದಿನ ಆಚರಣೆ ಮಾಡ್ತಾ ಇದ್ದಾರೆ. ಅದಕ್ಕೆ ಇವೆಲ್ಲ ನೆನಪಿಡಬೇಕು. ಈ ವರ್ಷದ ಥೀಮ್ ಏನದ ಅಂದ್ರೆ ಪ್ಲಾಸ್ಟಿಕ್ ನಿಷೇಧಿಸಿ. ನೋಡಿ, ಪ್ಲಾಸ್ಟಿಕ್ ಎಲ್ಲೆಡೆ ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಪ್ಲಾಸ್ಟಿಕ್. ನೋಡ್ರಿ, ನಮ್ಮ ಹಳ್ಳಿಯಲ್ಲಿ ಇದೊಂದು ಹೇಳ ನಮ್ಮ ಮುಸ್ತಾದಿನ ಗುರುಗಳ ಅನುಮತಿ ಮೇರೆಗೆ ಇನ್ನೂ ಕೂಡ ನಮ್ಮ ಹಳ್ಳಿಯಲ್ಲಿ ತಿಪ್ಪಿ ಪೂಜಾ ಮಾಡ್ತಾರೆ ವರ್ಷಿಗೆ ಒಂದ್ಸರಿ. ಕರೆಕ್ಟಾ? ನಿಮ್ಮೂರ ಮಾಡ್ತಾರೆ ಹಾಕೊಡ್ದಾಗ? ನೋಡ್ರಿ, ನಾವು ಚಿಕ್ಕವರಿದ್ದಾಗ ನಮ್ಮೂರ ಅಜ್ಜಿಯವ್ರ ಊರಾಗೆಲ್ಲ ಚಿ ಪೂಜಾ ಮಾಡ್ತಾ ಇದ್ರು, ಟೆಂಗ್ ಹೊಡಿತಾ ಇದ್ರು, ನಾವೆಲ್ಲ ಪುಟಾಣಿ ಸಕ್ಕರೆ ತಿಂತಾ ಇದ್ದೇವೆ. ಅವಾಗ ಅವ್ರು ಗೊಬ್ಬರ ಒಯ್ದ್ರು, ಹೊಲಕ್ಕೆ ಹೋಗಿದ್ರು, ಹೊಲ ತುಂಬ ಸಮೃದ್ಧವಾದ ಗೊಬ್ಬರ ಬೆಳೀತು, ಸಮೃದ್ಧವಾದ ಬೆಳೆ ಬರ್ತಾ ಇದ್ವು. ಇವಾಗ ಲ್ಯಾಪ್ಟಾಪ್ ಯುಗ, ಮೊಬೈಲ್ ಯುಗ, ಹೈಬ್ರಿಡ್ ಯುಗದಲ್ಲಿ ಏನಾಗ್ತಾ ಇದೆ? ಪೂಜ್ಯ ಡಾಕ್ಟರ್ ಚನ್ನಬಸವ ಶಿವಯೋಗಿಗಳ ಹೆಸರು ಮೇಲೆ ಪೂಜಾ ಮಾಡಿ ಟೆಂಗ್ ಹೊಡೆದು ಗೊಬ್ಬರ ಒಯ್ದ್ರು ಹೊಲ ತುಂಬ carry bag carry bag carry bag carry bag, ಹಚ್ಚನ್ ಬೆಳ್ಳನ್ ಇತ್ಯಾದಿ ಇತ್ಯಾದಿ ಇತ್ಯಾದಿ. ಅದಕ್ಕಾಗಿ ಏನಾಗ್ತಾ ಇದೆ? ಮಣ್ಣು ಮಾಲಿನ್ಯ ಆಗ್ತಾ ಇದೆ. ಮಣ್ಣಿನಲ್ಲಿ ಏನವ? ಎಂಟನೇ ಒಂಬತ್ತನೇ ವಿದ್ಯಾರ್ಥಿಗಳು, ಮಣ್ಣಿನಲ್ಲಿ ಏನವ? ರೈತರ ಮಿತ್ರ ಎರೆಹುಳ ಮಾಯ ಆಗ್ತಾ ಇದೆ. ಉಳ್ಳ ನಾವು ಉಲ್ಟಾ ಎರೆಹುಳ ಉತ್ಪಾದನೆ ಮಾಡ್ತಾ ಇದ್ವಿ, ಮಣ್ಣೆಲ್ಲ ಕೊಚ್ಕೊಂಡು ಹೋಗ್ತಾ ಇದೆ. ಎಲ್ಲ ಎಲ್ಲ ನದಿ ಹೊಳ್ಳ ಕೊಳ್ಳ ಸೇರಿ ಸಮುದ್ರ ಸೇರ್ತಾ ಇದೆ. ಸಮುದ್ರದಲ್ಲಿ ಹಿಮಾಲಯ ಪರ್ವತ ಆಗಿದೆ. ಪ್ಲಾಸ್ಟಿಕ್ ಜಲಚರ ಪ್ರಾಣಿ ಪಕ್ಷಿಗಳು ತೊಂದರೆ ಆಗ್ತಾ ಇದೆ. ಫಿಶ್ ಎಲ್ಲ ಇದು ಮಾಡಿದ್ರು ವಿಜ್ಞಾನಿಗಳೆಲ್ಲ ನೋಡಿದ್ರು ಸತ್ಯವಕ್ಕೆಲ್ಲ ಒಳ್ಳೆಲ್ಲ ಏನದ ಒಳ್ಳೆ ಎಲ್ಲ ಎಲ್ಲ ಪ್ಲಾಸ್ಟಿಕ್ ಬಟ್ಟಲುಗಳು, ದನಗಳೆಲ್ಲ ತಿಂದಿವೆ, ಇತ್ಯಾದಿ ತಿಂದಿವೆ. ಅದಕ್ಕಾಗಿ ದಯವಿಟ್ಟು ನಮ್ಮ ವಿದ್ಯಾರ್ಥಿಗಳು ವಿನಂತಿ ಮಾಡ್ಕೊತಾ ಇದ್ದೇವೆ, ನಿಮ್ಮ ಮನೆಯಾಗ ಏನೇ ಪ್ರೋಗ್ರಾಮ್ ಇರಲಿ, ನಿಮ್ಮ ಮಮ್ಮಿ ಪಪ್ಪಾಗ ಹೇಳ್ಬೇಕು, ಪ್ಲಾಸ್ಟಿಕ್ ಪತ್ರೊಳಗೆ ಆರ್ಡರ್ ಮಾಡಕ್ಕೆ ಹೋಗ್ಬೇಡ. ಇದನ್ನ ಕಿರುಗುಣನೇ ಉಡಿಸ್ಕೊಂಬಲ್ಲ, ನಾನು ಶಾ ಶಾಲೆ ಉಡ್ಸ್ಕೊಂಬಲ್ಲ ಅಂತ ಹೇಳ್ಬೇಕು ನಿಮ್ಮ ಪಪ್ಪವರಿಗೆಲ್ಲ, ವಿದ್ಯಾರ್ಥಿಗಳಿಗೆ ಹೇಳ್ಬೇಕಾಗಿದೆ. ನಾವು ನೀವೆಲ್ಲ ನಮ್ಮ ಅಷ್ಟು ಹಾರ್ಕೋಡ್ ಗುರುಲಿಂಗ ಶಿವಾಚಾರ್ಯ ವಿದ್ಯಾರ್ಥಿಗಳು ಯಾರಾದ್ರೂ ನಿಮ್ಮ ಮನೆ ನೀವೆಲ್ಲ ಚೆನ್ನಾಗಿ ಹಿಂದಿನ ಪ್ರತಿಜ್ಞೆ ಮಾಡ್ಬೇಕು, ನಾವೆಲ್ಲ ಪ್ಲಾಸ್ಟಿಕ್ ನಿಷೇಧ ಮಾಡ್ತೀವಿ ಅಂತ ಹೇಳಿ ಕೈ ಎತ್ತಿರಿ ಮಾತಾಡಿ ನೋಡಿ. ನೀವು ಯಾರೆಲ್ಲ ಚೆನ್ನಾಗಿ ನಿಮ್ಮ ಮನೆಗೆಲ್ಲ ನಮ್ಗೆ ಎಲ್ಲ ಊರಾಗ ಬರ್ತಾರ, ಮುಡುಬಿದಾಗ ಬರ್ತಾರ, ಈ ಊರಾಗ ಬರ್ತಾರ, ನೀವೆಲ್ಲ ನಿಷೇಧ ಮಾಡಿದ್ರಿ ಅಂದ್ರೆ ನಿಮಗೆ ಪಿಕ್ನಿಕ್ ಫ್ರೀ, ಅರಣ್ಯ ತೋರಿಸ್ತೀವಿ ನಾವು ಫ್ರೀ. ಮತ್ತು ನಿಮ್ಗೆ ಬಹುಮಾನ ಕೊಡ್ತೀನಿ, ಟಿ ವಿ ನೈನ್ದವ್ರಿಗೆ ಕರ್ಕೊಂಬರ್ತೀನಿ. ಜೊತೆ ಜೊತೆಗೆ ನಮ್ಮೆಲ್ಲ ನಮ್ಮ ಪರಿಸರ ಸಮತೋಲನಗಳು ಭಾರಿ ಪಕ್ಷಿಗಳು ಕೂಡ ನಮ್ಗೆ ತುಂಬ ಸಹಾಯ ಮಾಡ್ತಾ ಇವೆ. ನಮ್ಮ ಬೀದರ್ ಜಿಲ್ಲೆಯಲ್ಲಿ ಕೂಡ ಈ ವರ್ಷ ಅರಣ್ಯ ಹೊದಿಕೆ ಹೆಚ್ಚಳ ಆಗ್ತಾ ಇದೆ ವರ್ಷಕ್ಕೆ ವರ್ಷಕ್ಕೆ. ಹಾರಕೂಡ ಮಠದಲ್ಲಿ ಕೂಡ ನಮ್ಮ ನಾವು ಅರಣ್ಯ ಇಲಾಖೆಗೆ ನಾವೇ ಪರಿಚಯ ಮಾಡಿದ್ವಿ ಸ್ಟಾರ್ಟಿಂಗು ನಮ್ಮ ಹಿರೇಮಠ ಸಾಹೇಬರೆಲ್ಲ ಇದ್ದಾಗ. ಒಂದು ಲಾರಿ ಲಾರಿ ತಂದು ನಾವು ಸಸಿ ವಿತರಣೆ ಮಾಡಿದ ಅದು ಪೂಜ್ಯರ ಗುರುಗಳ ಆಶೀರ್ವಾದದಿಂದ, ಪೂಜ್ಯರ ಆಶೀರ್ವಾದದಿಂದ ನಾವೇನು ಗರೀಬ್ ಕಾರ್ಯಕರ್ತರು, ನಮಗೆ ನೌಕರಿ ಇಲ್ಲ, ಚಾಕರಿ ಇಲ್ಲ, ಹೊಲನೂ ಇಲ್ಲ. ನಾವು ಟ್ವೆಂಟಿ ಸೆವೆನ್ ಲ್ಯಾಕ್ಸ್ ನೆಟ್ಟಿದ್ದೇವೆ ಗಿಡಗಳು. ರೈತರು ಹೊಲಗಳಿಗೆ ಹೋಗಿ, ಶಾಲಾ ಮಕ್ಕಳು, ಸ್ಮಶಾನ ಭೂಮಿ, ಈದ್ಗಾ ಮೈದಾನ್, ಎಲ್ಲ ಹಲವಾರು ಮಠ ಮಂದಿರಗಳ ಆಶೀರ್ವಾದದಿಂದ ನಾವೆಲ್ಲ ಹಿಂದಿನಿಂದ ನಾವು ಸ್ಟಾರ್ಟ್ ಮಾಡಿ ಇಡೀ ವರ್ಷ ಇಡೀ ನಾವೆಲ್ಲ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಇಡೀ ಕಲ್ಯಾಣ ಕರ್ನಾಟಕದಲ್ಲಿ ಬೀದರ್, ಗುಲ್ಬರ್ಗ, ರಾಯಚೂರು, ಸುರಪುರ್, ಶಾಪುರ್, ಹತ್ತಿಗೂಡು ಎಲ್ಲ ಕಡೆ ನಾವು ಹೋಗ್ತಾ ಇರ್ತೀನಿ ಅದು ಪೂಜ್ಯರ ಆಶೀರ್ವಾದದಿಂದ. ಮತ್ತು ಅವರು ನಮಗೆ ಎಲ್ಲ ರೀತಿ ನಮ್ಮ ಕಷ್ಟ ಸುಖಗಳಲ್ಲಿ ನಮಗೆ ಪಾಲ್ಗೊಳ್ತಾ ಇದ್ದಾರೆ, ಎಲ್ಲ ರೀತಿ ನಮ್ಮ ಸಹಾಯ ಸಹಕಾರ ಮಾಡ್ತಾ ಇದ್ದಾರೆ. ನಮಗೆಲ್ಲ ನಮ್ಮ ನಮ್ಮ ಕುಟುಂಬದ ಸಮಸ್ಯೆ ಅಂದರೆ, ಭಕ್ತಾದಿಗಳ ಸಮಸ್ಯೆ ಅಂದರೆ ಗುರುಗಳು ಅವ್ರ ಸಮಸ್ಯೆ ಅಂತ ತಿಳ್ಕೊಂಡು ನಮ್ಗೆ ಎಲ್ಲ ರೀತಿಯಿಂದ ತನುಮನದಿಂದ ಸಹಾಯ ಮಾಡಿದ್ದಾರೆ. ಮತ್ತು ಈ ವರ್ಷನೂ ಕೂಡ ನಾವು ಲಾಸ್ಟ್ ಬಿಲ್ವಪತ್ರೆ ಸಂರಕ್ಷಣಾ ಅಭಿಯಾನ ಸ್ಟಾರ್ಟ್ ಮಾಡಿದ್ದೇವೆ. ಮತ್ತು ಈ ವರ್ಷನೂ ಕೂಡ ನಮ್ಮ ಧನ ಸಹಾಯ ಮಾಡಿ ಇಡೀ ವರ್ಷ ಇಡೀ ಕಾರ್ಯಕ್ರಮ ಮಾಡಲಿಕ್ಕೆ ಗುರುಗಳು ಗುರುಗಳು ನಮಗೆ ಧನ ಸಹಾಯ ಮಾಡಿದ್ದಕ್ಕೆ ಮತ್ತೆ ಗುರುಗಳಿಗೆ ಪೂಜ್ಯರಿಗೆ ಕೋಟಿ ಕೋಟಿಯ ಪ್ರಣಾಮಗಳು.
ಹಾರಕೂಡ ಚನ್ನವೀರ ಕೈಲಾಸ ದೇವರ, ಹಾರಕೂಡ ಚನ್ನವೀರ ಕೈಲಾಸ ದೇವರ. ಓಂ ಶ್ರೀ ಗುರುವರ ಸಾಕ್ಷಾತ್ ಶಂಕರ, ಓಂ ಶ್ರೀ ಗುರುವರ ಸಾಕ್ಷಾತ್ ಶಂಕರ. ಹಾರಕೂಡ ಚನ್ನವೀರ ಕೈಲಾಸ ದೇವರ. ನಂಬಿದ ಭಕ್ತರ ಪೊರೆದೆ ನೀ ಗುರುವರ, ನಂಬಿದ ಭಕ್ತರ ಪೊರೆದೆ ನೀ ಗುರುವರ. ದೂರ ಮಾಡಿದೆ ನೀ ಬಂಧನ ಪಾರ, ದೂರ ಮಾಡಿದೆ ನೀ ಬಂಧನ ಪಾರ. ಚರಣ ಕಮಲಗಳಿಗೆ ನಮಸ್ಕಾರ, ಚರಣ ಕಮಲಗಳಿಗೆ ನಮಸ್ಕಾರ. ಕರುಣಿಸಿ ಕಾಪಾಡೋ ಹರ ಅವತಾರ, ಕರುಣಿಸಿ ಕಾಪಾಡೋ ಹರ ಅವತಾರ, ಹರ ಅವತಾರ. ಹಾರಕೂಡ ಚನ್ನವೀರ ಕೈಲಾಸ ದೇವರ, ಹಾರಕೂಡ ಚನ್ನವೀರ ಕೈಲಾಸ ದೇವರ. ಓಂ ಶ್ರೀ ಗುರುವರ ಸಾಕ್ಷಾತ್ ಶಂಕರ, ಓಂ ಶ್ರೀ ಗುರುವರ ಸಾಕ್ಷಾತ್ ಶಂಕರ. ಹಾರಕೂಡ ಚನ್ನವೀರ ಕೈಲಾಸ ದೇವರ. ಬಡ ಮಕ್ಕಳಿಗೆ ನೀವೇ ಆಧಾರ, ಬಡ ಮಕ್ಕಳಿಗೆ ನೀವೇ ಆಧಾರ. ನೀಡಿದಿರಿ ಶಿಕ್ಷಣ ಸಂಸ್ಕಾರ, ನೀಡಿದಿರಿ ಶಿಕ್ಷಣ ಸಂಸ್ಕಾರ. ಕಲಿಯುಗದೊಳಗಿನ ದೇವರ, ಕಲಿಯುಗದೊಳಗಿನ ದೇವರ, ನಡೆದಾಡುವ ನೀನೆ ಮಹೇಶ್ವರ, ನಡೆದಾಡುವ ನೀನೆ ಮಹೇಶ್ವರ, ಮಹೇಶ್ವರ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.